ನಾವು ಈಗ ಎಷ್ಟೊಂದು ಮನೆಗಳಲ್ಲಿ ಕುದುರೆಗಳು, ಬಿಳಿ ಬಣ್ಣದ 7 ಕುದುರೆಗಳಿರೋ ಫೋಟೋಗಳನ್ನ ಹಾಕಿರೋದನ್ನ ನೋಡಿರ್ತೀವಿ. ಅದನ್ನ ಹಾಕೋದ್ರಿಂದ ಏನಾಗುತ್ತೆ, ಎಲ್ಲಿ ಹಾಕಬೇಕು, ಮತ್ತು ಅದನ್ನು ಹಾಕಬೇಕಾದ್ರೂ ಕೆಲವೊಂದಷ್ಟು ನಿಯಮಗಳನ್ನ ಪಾಲಿಸಬೇಕು. ತಗೋಬೇಕಾದ್ರೆ ಮತ್ತು ಯಾವ ದಿಕ್ಕಿಗೆ ಹಾಕಬೇಕು, ಮೇನ್ ಡೋರ್ ಎಲ್ಲಿದೆ ಅದನ್ನು ನೋಡ್ಕೊಂಡು ಯಾವ ದಿಕ್ಕಿಗೆ ಹಾಕಬೇಕು, ಅದನ್ನೆಲ್ಲ ನೋಡಿಕೊಂಡು ಹಾಕೋಬೇಕು. ಅದನ್ನೆಲ್ಲ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಮತ್ತು ಈ ವಿಡಿಯೋನ ಯಾರು ಸ್ಕಿಪ್ ಮಾಡಬೇಡಿ, ಯಾಕಂದರೆ ಪ್ರತಿಯೊಂದು ವಿಚಾರನೂ ಕೂಡ ತುಂಬ ಮುಖ್ಯ. ಫೋಟೋ ತೊಗೊಳ್ಳೋದು ಮತ್ತು ಯಾವ ದಿಕ್ಕಲ್ಲಿ ಹಾಕಬೇಕು, ಯಾವ ದಿಕ್ಕು ಮೇನ್ ಡೋರ್ ಇದ್ದರೆ ಯಾವ ದಿಕ್ಕಲ್ಲಿ ಹಾಕಬೇಕು, ಯಾವ ರೀತಿ ಇರೋದನ್ನ ಹಾಕಬೇಕು, ಎಲ್ಲದನ್ನು ಪ್ರತಿಯೊಂದು ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ಹಾಗಾಗಿ ಯಾರು ಸ್ಕಿಪ್ ಮಾಡದೆ ನೋಡಿ. ಕುದುರೆ ಅಂದ್ರೇ ನಮಗೆ ಪ್ರಗತಿಯ ಸಂಕೇತ, ಅಂದರೆ ಯಾವಾಗಲೂ ಆ್ಯಕ್ಟಿವ್ ಆಗಿರುವಂಥದ್ದು, ಚಲನಶೀಲವಾಗಿರುವಂಥದ್ದು ಸಂಕೇತ ಇದು. ಇದು ನಮಗೆ ಅಭಿವೃದ್ಧಿಯನ್ನು ತಂದುಕೊಡುತ್ತೆ. ಹಣ, ಯಶಸ್ಸು, ಕೀರ್ತಿ, ಅಂತಸ್ತು, ಹೆಸರು ಎಲ್ಲನೂ ತಂದುಕೊಡುತ್ತೆ. ಮಹಾಲಕ್ಷ್ಮಿ ಆಶೀರ್ವಾದ ಕೂಡ ಇದು ಹೊಂದಿರುತ್ತೆ. ಆದರೆ ಇದನ್ನು ವಿರುದ್ಧ ದಿಕ್ಕಿನಲ್ಲಿ ಏನಾದರೂ ಹಾಕಿದ್ರೆ ನಿಮಗೆ ಮೇನ್ ಡೋರ್ ಎಲ್ಲಿದೆ ಅದನ್ನು ನೋಡ್ಕೊಂಡು ಹಾಕಬೇಕು. ಅಕಸ್ಮಾತ್ ನೀವು ಹಾಕ್ಬೇಕಾದ ದಿಕ್ಕು ಬಿಟ್ಟು ಬೇರೆ ದಿಕ್ಕಲ್ಲಿ ಹಾಕಿದ್ರೆ ಇದಕ್ಕೆ ರಿವರ್ಸ್ ಹೊಡೆಯೋದು 100%. ಹಾಗಾಗಿ ಪೂರ್ತಿಯಾಗಿ ನೋಡಿಕೊಂಡು ಆಮೇಲೆ ಹಾಕಿ. ಈ ಕುದುರೆಗಳನ್ನ ಆಯ್ಕೆ ಮಾಡಬೇಕು ಅಂದ್ರೂ, ಕುದುರೆಗಳು ಅಂದರೆ ಫೋಟೋಗಳನ್ನ ಆಯ್ಕೆ ಮಾಡಬೇಕು ಅಥವಾ ಚಿತ್ರನ ಆಯ್ಕೆ ಮಾಡಬೇಕು. ನೀವು ಫೋಟೋನಾದ್ರು ತಂದಿರ್ಬೋದು ಅಥವಾ ಚಿತ್ರನಾದರೂ ತಂದಿರ್ಬೋದು. ಅದನ್ನು ಆಯ್ಕೆ ಮಾಡಬೇಕಾದ್ರೆ ಒಂದಷ್ಟು ವಿಚಾರಗಳನ್ನ ನೆನಪಲ್ಲಿಟ್ಕೋಬೇಕು. ಏನಪ್ಪ ಅದು ಅಂದರೆ, ಕುದುರೆಗಳ ಚಿತ್ರಗಳನ್ನ ಅದು ಎಲ್ಲರೂ ನೋಡಿ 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 ಒಂಥರ ಅಂಟಾಗಿರುತ್ತೆ, ಅದ್ರ ಮೇಲೆ ಧೂಳೆಲ್ಲ ಅಂಟ್ಕೊಂಡಂಗಿರುತ್ತೆ. ಆ ಥರ ಎಲ್ಲ ಇರೋದನ್ನ ತರಬಾರ್ದು. ನೀಟಾಗಿ ಚೆನ್ನಾಗಿರುವಂಥದ್ದನ್ನ ತರಬೇಕು, ಹೊಸ್ದಾಗಿ ಕಾಣಿಸ್ಬೇಕು, ಆ ಥರ ಇರುವಂಥದ್ದನ್ನ ತರಬೇಕು. ಎಲ್ಲೂ ಕೊಳೆ ಒಂದು ಚೂರು ಅಂಟಿರಬಾರ್ದು, ಆ ಥರ ಇರೋದನ್ನ ತರಬೇಕು. ಮತ್ತು ಕುದುರೆ ಮುಖನ ನೋಡಿದ್ರೆ ನಿಮಗೆ ಒಂಥರ ಖುಷಿ ಆಗಬೇಕು, ಅದು ಒಂಥರ ಕಾಂತಿಯುಕ್ತವಾಗಿ ತೇಜವಾಗಿ ಅಂದರೆ ಶೈನಿಂಗಾಗಿ ಕಾಣ್ತಾರ ಇರಬೇಕು. ಆ ಥರ ಅದನ್ನ ನೋಡಿದ್ರೆ ಮತ್ತೆ ನೋಡಬೇಕು ಅನ್ಸೋ ರೀತಿ ಇರಬೇಕು. ಕೆಲವೊಂದು ಕಡೆ ಇರೋದನ್ನ ನೋಡಿದ್ರೆ ಅಷ್ಟೊಂದು ನೋಡಬೇಕು ಅಂತ ಅನ್ಸಲ್ಲ, ಏನೋ ಒಂಥರ ಅನಿಸುತ್ತೆ. ಆ ಥರ ಇರೋದನ್ನ ತರಬಾರ್ದು. ಮತ್ತು ಕುದುರೆಗಳು ಪರ್ವತ ಇರೋದನ್ನಾಗಲಿ ಗುಡ್ಡಗಳನ್ನ ಏರೋದಾಗಲಿ ಯಾವುದಾದ್ರೂ ಏರ್ತಾ ಇದ್ದರೆ ಅದನ್ನು ತರಬಾರ್ದು. ನಾವು ಕಷ್ಟಗಳನ್ನ ಏರಬೇಕು ಅನ್ನೋದ್ರ ಸಂಕೇತ. ಹಾಗೆ ಇಳಿಯೋದನ್ನು ತರಬಾರ್ದು. ಇಳಿಯೋದಂತಂದರೆ ಅದು ನಮ್ಮ ಜೀವನನ ಇಳಿಸ್ಬಿಡುತ್ತೆ, ಆ ಅಧಪತನಕ್ಕೆ ಇಳಿಸ್ಬಿಡುತ್ತೆ ಅನ್ನೋದರ ಸಂಕೇತ ಆಗುತ್ತೆ. ಹಾಗಾಗಿ ಪರ್ವತಗಳು ಗುಡ್ಡಗಳು ಇರೋದನ್ನ ಏರೋದಾಗಲಿ ಇರೋದಾಗಲಿ ಇಳಿಯೋದಾಗಲಿ ತರಲೇಬಾರ್ದು. ಹಾಗಾದರೆ ಇನ್ಯಾವ್ದು ತರಬೇಕು? ಅದಕ್ಕೂ ಮುಂಚೆ ನಾವು 7 ಕುದುರೆಗಳನ್ನ ಇರೋದನ್ನೇ ತರಬೇಕು. ಮೊದಲನೇದಾಗಿ ಲೆಕ್ಕ ಹಾಕೋಬೇಕು, 7 ಕುದುರೆ ಇದೆಯಾ ಅಂತ.
7 ಕುದುರೆ ಇದ್ದರೆ ತರಬೇಕು. 7 ಅಂದರೆ ಏಳು ಅಂತ ಹೇಳ್ತೀವಿ, ಏಳು ಎದ್ದೇಳು ಅಂತ, ಏಳು ಬೀಳು ಅಂತೆಲ್ಲ ಹೇಳ್ತೀವಿ. ಏಳು ಅಂದರೆ ಏಳೋದು ಅಂತ. ನಮ್ಮ ಜೀವನದಲ್ಲಿ ಉದ್ಧಾರ ಆಗೋದು, ಮುನ್ನಡೆಯೋದು, ಅಭಿವೃದ್ಧಿ ಕಾಣೋದು ಅಂತ ಅರ್ಥ. ಹಾಗಾಗಿ 7 ಕುದುರೆಗಳ ಫೋಟೋನ ಹಾಕೋದು. ಇದನ್ನು ಹಾಕೋದ್ರಿಂದ ಸಂಪತ್ತಿಗೆ ಕೊರತೆ ಇರೋದಿಲ್ಲ, ಮನೆಯಲ್ಲಿ ಧನಧಾನ್ಯ ಸಮೃದ್ಧಿಯಾಗಿರುತ್ತೆ, ಮತ್ತು ಹಣಕಾಸನ್ನು ಕೂಡ ಎಲ್ಲದನ್ನು ಚೆನ್ನಾಗಿ ನಡೆಯುತ್ತೆ. ಯಾವ್ದಾದ್ರು ಕೆಲಸಗಳು ಪೂರ್ತಿ ಆಗ್ತಾ ಇಲ್ಲ ಅಂದ್ರೂ ಕೂಡ ಅರ್ಧಕ್ಕೆ ನಿಂತಿರೋ ಕೆಲಸಗಳು, ಯಾವ್ದಾದ್ರು ಮಾಡಬೇಕು ಅಂತ ಅಂದ್ಕೊಂಡಿರೋ ಕೆಲಸಗಳು ಎಲ್ಲ ಕೂಡ ಆಗ್ಬರುತ್ತೆ. ಮನೆಯಲ್ಲಿ ಏನಾದರೂ ವಾಸ್ತುದೋಷ ಇದ್ದರೆ ಅದು ಕೂಡ ಈ ಫೋಟೋ ಹಾಕೋದ್ರಿಂದ ನಿವಾರಣೆ ಆಗುತ್ತೆ. ಮತ್ತು ಆಯ್ಕೆ ಮಾಡಬೇಕಾದ್ರೆ ಯಾವುದು ನೋಡಬೇಕಪ್ಪ ಅಂದರೆ 7 ಕುದುರೆಗಳು ಇದೆಯಾ ಅಂತ ಫಸ್ಟ್ ನೋಡ್ಕೋಬೇಕು. ಮತ್ತು 7 ಕುದುರೆಗಳು ಒಂದೇ ಕಡೆ ಹೋಗೋ ಥರ ಇದೆಯಾ ಅಂತ ನೋಡ್ಕೋಬೇಕು. ಕೆಲವೊಂದು ಫೋಟೋದಲ್ಲಿ ಮೊದಲನೇದು ಬೇರೆ ಕಡೆ ಹೋಗ್ತಾ ಇರುತ್ತೆ, ಇನ್ನು ಮಿಕ್ಕಿದ್ದು ಬೇರೆ ಕಡೆ ಹೋಗ್ತಾ ಇರುತ್ತೆ, ಅಥವಾ ಎರಡು ಒಂದು ಕಡೆ ಇನ್ನು ಮಿಕ್ಕಿದ್ದು ಒಂದು ಕಡೆ ಹೋಗ್ತಾ ಇರ್ತವೆ. ಆ ರೀತಿ ಎಲ್ಲ ಇರುವಂಥದ್ದನ್ನ ಆಯ್ಕೆ ಮಾಡಬಾರ್ದು. ಎಲ್ಲ ಒಂದೇ ಕಡೆ ತಿರುಗಿರಬೇಕು, ಒಂದೇ ಕಡೆ ತಿರ್ಕೊಂಡು ಓಡ್ತಾ ಇರೋ ರೀತಿ ಇರಬೇಕು, ಅದನ್ನು ಆಯ್ಕೆ ಮಾಡಬೇಕು. ಮತ್ತು ಸಮುದ್ರ ನೀರು ಇರುವಂಥದ್ದನ್ನ ಆಯ್ಕೆ ಮಾಡಬೇಕು. ಜಾಸ್ತಿ ಸಮುದ್ರ ನೀರು ಇರುವಂಥದ್ದನ್ನೇ ಆಯ್ಕೆ ಮಾಡಬೇಕು. ಆಮೇಲೆ ಹಿಂದ್ಗಡೆ ಏನಾದರೂ ಬಂಡೆಕಲ್ಲು, ಅಗ್ನಿ ಅಂದರೆ ಬೆಂಕಿ, ಸೂರ್ಯ, ಮುಳುಗ್ತಾ ಇರೋ ಸೂರ್ಯ ಇರುವಂಥದ್ದನ್ನ ಯಾವುದೇ ಕಾರಣಕ್ಕೂ ಕೂಡ ಆಯ್ಕೆ ಮಾಡಬಾರ್ದು. ಆಮೇಲೆ ಕುದುರೆ ಫೋಟೋನ ಹಾಕಿದ್ರೆ ನಾವು ಅದು ಮನೆ ಒಳಗೆ ಬರ್ತಾ ಇರೋ ರೀತಿ ಕಾಣೋ ಥರ ಹಾಕಬೇಕೇ ಹೊರತು ಮನೆಯಿಂದ ಹೊರಗೆ ಹೋಗೋ ಥರ ಹಾಕಬಾರ್ದು. ಮನೆ ಒಳಗಡೆ ಬರ್ತಾ ಇದೆ ಅಂದರೆ ಮಹಾಲಕ್ಷ್ಮಿ ಬರ್ತಾ ಇದ್ದಾರೆ, ನಮಗೆಲ್ಲ ಅಭಿವೃದ್ಧಿ ಆಗ್ತಾ ಇದೆ ಅಂತ. ಹೊರಗೆ ಹೋಗ್ತಾ ಇರೋ ಥರ ಹಾಕಿದ್ರೆ ಅದು ಮನೆಯಿಂದ ಹೊರಗಡೆ ಹೋಗ್ತಾ ಇರೋ ರೀತಿ ಅಂತ. ಇನ್ನು ಯಾವ ದಿಕ್ಕಿಗೆ ಹಾಕಬೇಕು, ಯಾವ ದಿಕ್ಕಿಗೆ ಯಾವ ರೀತಿದು ಹಾಕಬೇಕು ಅಂತಂದರೆ, ನಾವು ದಕ್ಷಿಣ ದಿಕ್ಕಿಗೆ ಏನಾದರೂ ಹಾಕ್ತಾ ಇದ್ದರೆ ಅದು ಆ ಕೆಂಪು ಬಣ್ಣದ ಕುದುರೆನ ಹಾಕಬೇಕು. ಯಾಕಪ್ಪ ಅಂದರೆ ದಕ್ಷಿಣ ದಿಕ್ಕು ಅಂದರೆ ಅಗ್ನಿ ದಿಕ್ಕು, ಹಾಗಾಗಿ ಆ ದಿಕ್ಕಿಗೆ ಕೆಂಪು ಬಣ್ಣದ ಕುದುರೆಗಳನ್ನ ಹಾಕಬೇಕು. ಹಿಂದೆ ಹಸಿರು ಹುಲ್ಲುಗಾವಲು ಮತ್ತು ಮರಗಿಡ ಅಂದರೆ ಹಸಿರು ಮರ ಗಿಡಗಳು ಇರಬೇಕು. ಯಾವುದೇ ಕಾರಣಕ್ಕೂ ಒಣಗಿರೋದಿರಬಾರ್ದು, ಹಸಿರಾಗಿರುವಂಥದ್ದನ್ನ ಹಾಕಬೇಕು. ಇನ್ನು ಪೂರ್ವ, ಪಶ್ಚಿಮ, ಉತ್ತರ ದಿಕ್ಕಿಗೆ ಏನಾದ್ರು ಹಾಕಬೇಕು ಅಂದರೆ ಅವು ನೀರು ಅಥವಾ ಸಮುದ್ರದಿಂದ ಹೊರಗಡೆ ಬರ್ತಾ ಇರುವಂಥದ್ದನ್ನ ತಗೊಂಡು ಹಾಕಬೇಕು. ಇನ್ನು ಈ ದಿಕ್ಕಿಗಳಲ್ಲಿ ಹಾಕೋದಾಯಿತು. ಇನ್ನು ಮೇನ್ ಡೋರ್ ಯಾವ ಕಡೆ ಇದ್ದರೆ ಯಾವ ರೀತಿ ಹಾಕಬೇಕು ಅಂತ ಹೇಳ್ತೀನಿ. ನಮ್ಮ ಮನೆಯ ದಿಕ್ಕು ಪೂರ್ವ ಭಾಗದಲ್ಲಿ ಇದ್ದರೆ ನಾವು ದಕ್ಷಿಣ ದಿಕ್ಕಿಗೆ ಈ ಫೋಟೋನ ಹಾಕಬೇಕು. ದಕ್ಷಿಣ ದಿಕ್ಕಿಗೆ ಹಾಕಿದ್ರೆ ಅದು ಮುಖ ಯಾವ ಕಡೆ ತಿರುಗಿರಬೇಕು ಅಂದರೆ ಉತ್ತರದ ಕಡೆ ನೋಡುವಂತೆ ತಿರುಗಬೇಕು, ಉತ್ತರ ಕಡೆ ನೋಡ್ತಾ ಇರಬೇಕು. ಮತ್ತು ಬೆಳಿಗ್ಗೆ ಎಲ್ಲರೂ ಕೂಡ ಅದನ್ನು ನೋಡ್ಕೊಂಡು ಹೊರಗಡೆ ಹೋದರೆ ನಮ್ಗೆ ಎಲ್ಲ ಕಾರ್ಯಗಳು ಕೂಡ ಸುಲಭವಾಗುತ್ತೆ ಮತ್ತು ಶುಭವಾಗುತ್ತೆ. ನಾವು ಅಂದ್ಕೊಂಡ ಕೆಲಸನ ನಿರ್ವಿಘ್ನವಾಗಿ ನೆರವೇರಿಸ್ಕೊಂಡು ಬರ್ತೀವಿ ಅನ್ನೋ ಅರ್ಥ.
ಇನ್ನೇನಾದರೂ ನಿಮ್ಮ ಮೇನ್ ಡೋರು ಅಂದರೆ ಮುಖ್ಯ ಬಾಗಿಲು ಪಶ್ಚಿಮ ದಿಕ್ಕಿಗೆ ಅಥವಾ ದಕ್ಷಿಣ ದಿಕ್ಕಿಗೆ, ಸಾರಿ ಪಶ್ಚಿಮ ದಿಕ್ಕಿಗಿದ್ರೆ ಅವಾಗಲೂ ಕೂಡ ನೀವು ದಕ್ಷಿಣ ದಿಕ್ಕಿಗೆ ಹಾಕಬೇಕು. ಅದ್ರ ಮುಖ ಉತ್ತರ ದಿಕ್ಕಿಗೆ ಬರೋ ಥರ ಹಾಕಬೇಕು. ಪಶ್ಚಿಮ ದಿಕ್ಕಿಗಿದ್ರೆ ದಕ್ಷಿಣ ದಿಕ್ಕಿಗೆ ಹಾಕಿ ಉತ್ತರ ಮುಖಕ್ಕೆ ಉತ್ತರ ಕಡೆ ನೋಡೋ ರೀತಿ ಹಾಕಬೇಕು. ಇನ್ನು ಉತ್ತರ ದಿಕ್ಕಿಗೆ ಏನಾದರೂ ನಿಮ್ಮ ಮೇನ್ ಡೋರ್ ಅಥವಾ ಮುಖ್ಯ ಬಾಗಿಲು ಇದ್ದರೆ ಪೂರ್ವ ದಿಕ್ಕಿಗೆ ಮುಖ ಮಾಡುವಂತೆ ಹಾಕಬೇಕು. ಪಶ್ಚಿಮ ದಿಕ್ಕಿಗೆ ಹಾಕಬೇಕು, ಪೂರ್ವ ದಿಕ್ಕನ್ನ ನೋಡ್ತಾ ಇರೋ ರೀತಿ ಹಾಕಬೇಕು. ಇನ್ನೇನಾದರೂ ದಕ್ಷಿಣ ದಿಕ್ಕಿಗೆ ಮೇನ್ ಡೋರ್ ಏನಾದರೂ ಇದ್ದರೆ ಪಶ್ಚಿಮ ದಿಕ್ಕಿಗೆ ಹಾಕಬೇಕು, ಅದು ಪೂರ್ವವನ್ನು ನೋಡ್ತಾ ಇರೋ ರೀತಿ ಇರಬೇಕು. ಇನ್ನೊಂದ್ಸರಿ ಹೇಳ್ತೀನಿ ನೋಡ್ಕೊಳ್ಳಿ. ನಿಮ್ಮ ಮೇನ್ ಡೋರ್ ಪೂರ್ವ ದಿಕ್ಕಿಗಿದ್ರೆ ದಕ್ಷಿಣ ದಿಕ್ಕಿಗೆ ಹಾಕಬೇಕು, ಉತ್ತರ ದಿಕ್ಕಿನ ನೋಡ್ತಾ ಇರೋ ರೀತಿ ಇರಬೇಕು. ಆಮೇಲೆ ಪಶ್ಚಿಮ ದಿಕ್ಕಿಗಿದ್ರೆ ದಕ್ಷಿಣ ದಿಕ್ಕಿಗೆ ಹಾಕಬೇಕು, ಉತ್ತರ ದಿಕ್ಕನ್ನ ನೋಡ್ತಾ ಇರೋ ರೀತಿ ಇರಬೇಕು. ಉತ್ತರ ದಿಕ್ಕಿಗಿದ್ರೆ ಪಶ್ಚಿಮ ದಿಕ್ಕಿಗೆ ಹಾಕಬೇಕು, ಪೂರ್ವ ದಿಕ್ಕನ್ನ ನೋಡ್ತಾ ಇರೋ ರೀತಿ ಹಾಕಬೇಕು. ದಕ್ಷಿಣ ದಿಕ್ಕಿಗಿದ್ರೆ ಪಶ್ಚಿಮ ಗೋಡೆಗೆ ಹಾಕಬೇಕು, ಪೂರ್ವವನ್ನು ನೋಡೋ ರೀತಿ ಹಾಕಬೇಕು. ಇನ್ನು ವ್ಯಾಪಾರ ಸ್ಥಳದಲ್ಲಿ ಇದ್ದರೆ ವ್ಯಾಪಾರ ಸ್ಥಳಗಳಲ್ಲಿ ಏನಾದರೂ ನೀವು ಹಾಕೋತೀನಿ ಅಂದರೆ ದಕ್ಷಿಣ ದಿಕ್ಕನ್ನು ನೋಡೋದಕ್ಕೆ ಕುದುರೆಗಳನ್ನ ಹಾಕಬೇಕು. ಅದ್ರ ಮುಖ ದಕ್ಷಿಣ ದಿಕ್ಕಿಗೆ ಹಾಕಬೇಕು, ಮುಖ ಮಾತ್ರ ಉತ್ತರ ದಿಕ್ಕಿಗಿರಬೇಕು, ಆ ರೀತಿ ಹಾಕಬೇಕು. ಕೆಲಸದಲ್ಲಿ ಅಭಿವೃದ್ಧಿಗೆ ಪಶ್ಚಿಮ ದಿಕ್ಕಿಗೆ ಹಾಕಿ ಪೂರ್ವ ದಿಕ್ಕನ್ನು ನೋಡೋ ರೀತಿ ಹಾಕಬೇಕು. ಇನ್ನು ಪ್ರಮೋಷನ್ಗೆ ಏನಾದರೂ ಬೇಕು ಅಂದರೆ ದಕ್ಷಿಣ ದಿಕ್ಕಿಗೆ ಹಾಕಬೇಕು, ಆದರೆ ಅದ್ರ ಮುಖ ಉತ್ತರ ದಿಕ್ಕನ್ನು ನೋಡ್ತಾ ಇರೋ ರೀತಿ ಆಗಬೇಕು. ಇನ್ನು ಕೆಲವೊಬ್ಬರು ಸಾಲ ತೀರಿಸ್ಬೇಕು, ನಮಗೆ ದುಡ್ಡು ಕಾಸು ವ್ಯವಹಾರ ಎಲ್ಲ ಚೆನ್ನಾಗಾಗಬೇಕು ಅಂದರೆ ಅವಾಗಲೂ ಕೂಡ ದಕ್ಷಿಣ ದಿಕ್ಕಿಗೆ ಹಾಕಬೇಕು, ಮುಖ ಉತ್ತರ ದಿಕ್ಕನ್ನು ನೋಡೋ ರೀತಿ ಹಾಕಬೇಕು. ಇದಿಷ್ಟು ನಾವು 7 ಕುದುರೆಯನ್ನು ಇರುವಂಥ ಫೋಟೋಗಳನ್ನ ಹಾಕಬೇಕಾದ್ರೆ ನಾವು ಪಾಲಿಸಬೇಕಾದಂಥ ವಾಸ್ತು ಗಣನೆಗಳು. ಅಂದರೆ ನಾವು ಯಾವ್ಯಾವುದೋ ದಿಕ್ಕಿಗೆ ಹಾಕಿದ್ರೆ ನಮಗೆ ಏನೂ ಅಭಿವೃದ್ಧಿ ಆಗಲ್ಲ. ನಾವಿನ್ನೂ ಕೆಲವೊಂದು ಸಾರಿ ನಾವು ಅಧೋಪತನಕ್ಕೆ ಹೋಗಬೇಕಾಗತ್ತೆ. ಯಾಕಂದರೆ ನಮ್ಮ ಮೇನ್ ಡೋರ್ ಯಾವ ದಿಕ್ಕಿಗಿರುತ್ತೋ ಅದನ್ನು ನೋಡಿಕೊಂಡು ನಾವು ಯಾವ ದಿಕ್ಕಿಗೆ ಹಾಕಬೇಕು ಅನ್ನೋದನ್ನ ನೋಡ್ಕೊಂಡು ಹಾಕಬೇಕು. ಮತ್ತು ಫೋಟೋ ತೊಗೋಬೇಕಾದ್ರೂ ಕೂಡ ಅದು ತುಂಬ ಚೆನ್ನಾಗಿ ಕಾಣಿಸ್ತಾ ಇರಬೇಕು. ಯಾವುದೋ ನಾವು 7 ಕುದುರೆ ಹಾಕಿದ್ರೆ ನಾವು ಅಭಿವೃದ್ಧಿ ಆಗ್ತೀವಿ ಅಂತ ಅಲ್ಲಿ ಸಿಕ್ಕಿದ್ದನ್ನ ತಂದು ಹಾಕಬಾರ್ದು. ಅಲ್ಲಿ ನೋಡಿದ ತಕ್ಷಣ ಅದು ನೋಡ್ತಾ ಇದ್ರೆ ಅದನ್ನು ನೋಡ್ತಾ ಇರಬೇಕು. ಈಗ ಕೆಲವೊಬ್ರು ಮುಖನ ನೋಡಿದ್ರೆ ನಮ್ಗೆ ನೋಡ್ತಾ ಇರಬೇಕು ಅನ್ಸುತ್ತಲ್ಲ, ಆ ರೀತಿ ಇರುವಂಥದ್ದನ್ನ ತಂದು ಹಾಕಬೇಕು. ಆವಾಗ ನಮಗೆ ಅದು ನೋಡಿದಾಗ ಅದ್ರ ಕಡೆ ಗಮನ ಹೋಗುತ್ತೆ. ಆದ್ದರಿಂದ ಆ ಫೋಟೋ ತಂದು ಹಾಕಬೇಕು. ಮತ್ತು ತರಬೇಕಾದ್ರೆ ಒಂದು ಚೂರು ಗಲೀಜಾಗಿರಬಾರ್ದು, ಕೊಳೆ ಆಗಿರಬಾರ್ದು, ಅಂಥದ್ದನ್ನು ತಂದು ಹಾಕಬೇಕು. ಇದಿಷ್ಟು 7 ಕುದುರೆಗಳನ್ನ, ಬಿಳಿ ಕುದುರೆಗಳನ್ನ ಹಾಕುವಂಥ ಫೋಟೋ ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ಈ ವಿಡಿಯೋ ಕೇಳಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ.